ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ಬಾಂಗ್ಲಾದೇಶದ ಪ್ರಧಾನಿ ಮೊಹಮ್ಮದ್ ಯೂನುಸ್ ಅವರು ಚೀನಾಗೆ ಭೇಟಿ ನೀಡಿದಾಗ ಅಲ್ಲಿ ಅವರು ಚಿಕನ್ ನೆಕ್ ಬಗ್ಗೆ ಇಡೀ ಭಾರತವನ್ನೇ ಅಚ್ಚರಿಗೊಳಿಸುವ ಹೇಳಿಕೆಯನ್ನ ನೀಡಿದರು. ಆಕ್ಚುಲಿ ಚಿಕನ್ ನೆಕ್ ಭಾರತದ ಏಳು ರಾಜ್ಯಗಳು ಸಂಧಿಸುವ ಒಂದು ಪ್ರಮುಖ ಸ್ಥಳವಾಗಿದೆ. ಈ ಕಾರಿಡಾರ್ ನೇಪಾಳ್, ಚೀನಾ, ಭೂತಾನ್ ಮತ್ತು ಬಾಂಗ್ಲಾದೇಶದಂತಹ ಗುಡ್ಡಗಾಡು ರಾಜ್ಯಗಳಿಂದ ಸುತ್ತುವರೆದಿದೆ. ಈ ಕಾರಿಡಾರ್ನ ಮೇಲೆ ಸ್ವಲ್ಪನೂ ಪರಿಣಾಮ ಬೀರಿದ್ರೆ ಇಡೀ ದೇಶವೇ ಅಪಾಯಕ್ಕೆ ಸಿಲುಕಬಹುದು. ಹಾಗೂ ನಾವು ಇವತ್ತು ಈ ಕಾರಿಡಾರ್ನ ಬಗ್ಗೆನೇ ಡಿಸ್ಕಷನ್ ಮಾಡೋಣ. ಯಾಕಂದ್ರೆ ಕೆಲವು ದಿನಗಳ ಹಿಂದೆ ಬಾಂಗ್ಲಾದೇಶವು ಈ ಕಾರಿಡಾರ್ನ ಬಗ್ಗೆ ಎಂಥ ಹೇಳಿಕೆಗಳನ್ನ ನೀಡಿತು ಅಂತಂದ್ರೆ, ಈ ಬಾಂಗ್ಲಾದೇಶ ಚೀನಾದೊಂದಿಗೆ ಪಿತೂರಿ ನಡೆಸುತ್ತಿದೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಆತಂಕವನ್ನ ಹೆಚ್ಚಿಸಿದೆ. ಹಾಗೂ ಅದಕ್ಕಾಗಿ ಇವತ್ತು ನಾವು ನಿಮಗೆ ಭದ್ರತೆ ವಿಷಯದಲ್ಲಿ ಅದು ಎಷ್ಟು ಮುಖ್ಯ, ನಮ್ಮ ಸೇನೆಯು ಈ ಇಡೀ ಪ್ರದೇಶವನ್ನ ಹೇಗೆ ಸುರಕ್ಷಿತವಾಗಿಸುತ್ತದೆ, ಈ ಪ್ರದೇಶದಲ್ಲಿ ನಮ್ಮ ಸಿದ್ಧತೆ ಹೇಗಿದೆ ಮತ್ತು ಈ ಕಾರಿಡಾರ್ಗೆ ಸಂಬಂಧಪಟ್ಟಂತಹ ವಿವಾದಕ್ಕೆ ಸಂಬಂಧಿಸಿದ ಈ ಎಲ್ಲ ಮಾಹಿತಿಯನ್ನ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಆದರೆ ವಿಡಿಯೋದಲ್ಲಿ ಮುಂದುವರಿಯುವ ಮೊದಲು ಬಾಂಗ್ಲಾದೇಶದ ಈ ಕ್ರಮಕ್ಕೆ ಭಾರತ ಖಂಡಿತವಾಗಿಯೂ ಪ್ರತಿಕ್ರಿಯಿಸಬೇಕೆಂದು ನೀವು ಬಯಸೋದಾದರೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಮೊದಲನೆಯದಾಗಿ ನೀವು ಇದನ್ನ ತಿಳಿದುಕೊಳ್ಳಿ, ಈ ಚಿಕನ್ ನೆಕ್ ಕಾರಿಡಾರು ಭಾರತದ ಒಂದು ಕ್ರಿಟಿಕಲ್ ಏರಿಯಾ ಆಗಿದ್ದು ದೇಶದ ಈಶಾನ್ಯ ರಾಜ್ಯಗಳ ಉಳಿದ ಭಾಗಗಳಿಗೆ ಇದು ಸಂಪರ್ಕಿಸುವಂತಹದಾಗಿದೆ. ಇದನ್ನ ಸಿಲಿಗುರಿ ಕಾರಿಡಾರ್ ಅಂತಾನೂ ಕರೀತಾರೆ. ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಅಗಲ ಮತ್ತು ಅರವತ್ತು ಕಿಲೋಮೀಟರ್ ಉದ್ದದ ಈ ಮಾರ್ಗದ ಮಹತ್ವವನ್ನ ನೀವು ಈ ರೀತಿ ಅರ್ಥ ಮಾಡಿಕೊಳ್ಳಬಹುದು. ಈ ಮಾರ್ಗದ ಮೂಲಕ ಭಾರತದ ಎಂಟು ರಾಜ್ಯಗಳು ದೇಶದ ಉಳಿದ ಭಾಗಗಳಿಗೆ ಸಂಪರ್ಕವನ್ನ ಹೊಂದಿವೆ. ಹಾಗೇನೆ ಇದರ ಆಕಾರವು ಕೋಳಿಯ ಕುತ್ತಿಗೆ ಅಂತಿದೆ. ಆದ್ದರಿಂದ ನಾವು ಇದನ್ನ ಚಿಕನ್ ನೆಕ್ ಅಂತ ಕರೆಯುತ್ತೇವೆ. ಇಪ್ಪತ್ತೆರಡು ಕಿಲೋಮೀಟರ್ ಅಗಲದ ಈ ಮಾರ್ಗವು ಈಶಾನ್ಯ ರಾಜ್ಯಗಳನ್ನ ದೇಶದ ಉಳಿದ ಭಾಗಗಳಿಗೆ ಕನೆಕ್ಟ್ ಮಾಡ್ತದೆ. ಅದಕ್ಕಾಗಿ ಇದನ್ನ ಬಹಳ ಸೂಕ್ಷ್ಮವೆಂದು ಪರಿಗಣಿಸಲಾಗಿದೆ. ನೇಪಾಳ, ಭೂತಾನ್ ಮತ್ತು ಬಾಂಗ್ಲಾದೇಶ ಇದರ ಪಕ್ಕದಲ್ಲಿದ್ದು ಚೀನಾ ಕೂಡ ಕೆಲವು ಕಿಲೋಮೀಟರ್ ದೂರದಲ್ಲಿ ಟಿಬೆಟ್ ಮೂಲಕ ಪ್ರವೇಶವನ್ನ ಹೊಂದಿದೆ. ಸೊ ಇತ್ತೀಚೆಗೆ ಮೊಹಮ್ಮದ್ ಯೂನುಸ್ ಭಾರತದ ಈಶಾನ್ಯ ರಾಜ್ಯಗಳನ್ನು ಉಲ್ಲೇಖಿಸುವಾಗ ಸೆವೆನ್ ಸಿಸ್ಟರ್ಸ್ ಅಂತ ಕರೆಯಲ್ಪಡುವ ಭಾರತದ ಪೂರ್ವ ಭಾಗವು ಎಲ್ಲ ಕಡೆಯಿಂದಲೂ ಭೂಮಿಯಿಂದ ಆವೃತವಾಗಿದೆ ಹಾಗೂ ಅವರಿಗೆ ಸಮುದ್ರವನ್ನು ತಲುಪುವುದಕ್ಕಾಗಿ ಯಾವುದೇ ಮಾರ್ಗವಿಲ್ಲ ಅಂತ ಹೇಳಿದರು. ಇಂಥ ಪರಿಸ್ಥಿತಿಯಲ್ಲಿ ಈ ಇಡೀ ಪ್ರದೇಶದಲ್ಲಿ ಸಮುದ್ರವನ್ನು ತಲುಪುವುದಕ್ಕಾಗಿ ಇರುವ ಏಕೈಕ ಮಾರ್ಗವೆಂದರೆ ಬಾಂಗ್ಲಾದೇಶ. ಈ ಹೇಳಿಕೆಯ ನಂತರವೇ ಇಡೀ ವಿವಾದ ಪ್ರಾರಂಭವಾಗಿತ್ತು. ಭಾರತದಿಂದಾಗಿ ಅಸ್ತಿತ್ವಕ್ಕೆ ಬಂದ ಈ ಬಾಂಗ್ಲಾದೇಶ್ ಕೂಡ ಭಾರತಕ್ಕೆ ಬೆದರಿಕೆ ಹಾಕ್ತಾ ಇದೆ ಅನ್ನೋದು ಈಗ ಚಿಂತನೆಯ ವಿಷಯವಾಗಿದೆ. ಸೊ ಈ ಬಾಂಗ್ಲಾದೇಶ ನಿಜವಾಗಿಯೂ ಅಷ್ಟೊಂದು ಸಮರ್ಥವಾಗಿದೆ? ಸೊ ಇದಕ್ಕೆ ಉತ್ತರ ಖಂಡಿತ ಇಲ್ಲ. ಬಾಂಗ್ಲಾದೇಶವು ಈ ಚೀನಾವನ್ನ ತನ್ನ ಕಡೆಗೆ ಇಳಿಯುವುದಕ್ಕಾಗಿ ಮಾತ್ರ ಇಂತಹ ಹೇಳಿಕೆ ನೀಡಿದೆ. ಹಾಗೂ ಅದಕ್ಕೆ ಗೊತ್ತಿದೆ ಚಿಕನ್ ನೆಕ್ ಬಗ್ಗೆ ಏನೇ ಗದ್ದಲವಿದ್ರೂ ಅದು ಭಾರತ ಮತ್ತು ಚೀನಾ ನಡುವೆ ಅಂತ.
ಒಂದ್ ವೇಳೆ ಈ ಕಾರಿಡಾರ್ನಲ್ಲಿ ಯಾವುದೇ ಅಡಚಣೆ ಉಂಟಾದರೆ ಈಶಾನ್ಯ ರಾಜ್ಯಗಳು ಭಾರತದ ಉಳಿದ ಭಾಗಗಳಿಂದ ಸಂಪರ್ಕ ಕಡಿತಗೊಳ್ಳಬಹುದು. ಹಾಗಾಗಿ ಭಾರತವು ಚೀನಾದಿಂದ ಬರುವ ಬೆದರಿಕೆಯನ್ನು ಗ್ರಹಿಸಿ ಈ ಪ್ರದೇಶದಲ್ಲಿ ತನ್ನ ಮಿಲಿಟರಿ ಸಿದ್ಧತೆಗಳ ಮೂಲಕ ಯಾವುದೇ ಬೆದರಿಕೆ ಇರಲಿ ಅದನ್ನು ಎದುರಿಸುವುದಕ್ಕಾಗಿ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಈ ಪ್ರದೇಶದಲ್ಲಿ ಭಾರತೀಯ ಸೇನೆಯು ಬಲವಾದ ಭದ್ರತಾ ವ್ಯವಸ್ಥೆಯನ್ನ ಸಿದ್ಧಪಡಿಸಿದೆ. ಹಾಗೂ ಈ ಪ್ರದೇಶದಲ್ಲಿ ಆಸಾಂ ರೈಫಲ್, ಬಿಎಸ್ಎಫ್ ಸೇನೆ ಮತ್ತು ಪಶ್ಚಿಮ ಬಂಗಾಳ ಪೊಲೀಸರನ್ನ ನಿಯೋಜಿಸಲಾಗಿದೆ. ಎಲ್ಲಕ್ಕಿಂತ ಮಹತ್ವಪೂರ್ಣವಾದದ್ದು ಈ ಪ್ರದೇಶದ ಭದ್ರತೆಯ ಜವಾಬ್ದಾರಿ ಭಾರತೀಯ ಸೇನೆಯ ತ್ರಿಶಕ್ತಿ ಕಾರ್ಪ್ಸ್ನ ಮೇಲಿದೆ, ಅಂದ್ರೆ ಥರ್ಟಿ ತ್ರೀ ಕಾರ್ಪ್ಸ್ನ ಮೇಲಿದೆ. ತ್ರಿಶಕ್ತಿ ಕಾರ್ಪ್ಸ್ನ ಬಗ್ಗೆ ಹೇಳುವುದಾದ್ರೆ ಇದು ಭಾರತೀಯ ಸೇನೆಯ ಒಂದು ದಳ ಆಗಿದ್ದು ಹತ್ತೊಂಬತ್ ನೂರ ನಲವತ್ತೆರಡರಲ್ಲಿ ರೂಪುಗೊಂಡಿತ್ತು. ಆದರೆ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಡಿಸ್ಬ್ಯಾಂಡೆಡ್ ಬ್ರಿಟಿಷ್ ಇಂಡಿಯನ್ ಅಂದ್ರೆ ವಿಸರ್ಜಿಸಲ್ಪಟ್ಟ ಬ್ರಿಟಿಷ್ ಇಂಡಿಯನ್ ಥರ್ಟಿ ತ್ರೀ ಕಾರ್ಪ್ಸ್ನಿಂದ ತನ್ನ ಕೆಲವು ಪರಂಪರೆಯನ್ನು ಪಡೆದುಕೊಂಡಿತ್ತು. ಹಾಗೂ ಹತ್ತೊಂಬತ್ ನೂರ ಅರವತ್ತರಲ್ಲಿ ಶಿಲ್ಲಾಂಗ್ನಲ್ಲಿ ಮತ್ತೆ ಇದನ್ನ ಸ್ಥಾಪಿಸಲಾಯಿತು. ಈ ತ್ರಿಶಕ್ತಿ ಕಾರ್ಪು ರಾಫೇಲ್ ಯುದ್ಧ ವಿಮಾನಗಳನ್ನ, ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಮತ್ತು ಅಡ್ವಾನ್ಸ್ಡ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಸೇರಿದಂತೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿಂದ ಸಜ್ಜುಗೊಂಡಿದೆ. ಸದ್ಯಕ್ಕೆ ಚಿಕನ್ ನೆಕ್ ಪ್ರದೇಶದಲ್ಲಿ ರಾಫೇಲ್ ಮತ್ತು ಮಿಗ್ ಫೈಟರ್ ಜೆಟ್ಗಳನ್ನು ನಿಯೋಜಿಸಲಾಗಿದೆ. ಹಶಿಮಾರ ಏರ್ ಬೇಸ್ ಅಲ್ಲಿ ರಾಫೇಲ್ ಯುದ್ಧ ವಿಮಾನಗಳನ್ನು ನಿಯೋಜಿಸಲಾಗಿದ್ದು, ಸಂಭಾವ್ಯ ಬೆದರಿಕೆಗಳನ್ನು ಎದುರಿಸುವುದಕ್ಕಾಗಿ ಕಾರಿಡಾರ್ನ ಉದ್ದಕ್ಕೂ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳ ಒಂದು ರೆಜಿಮೆಂಟ್ ಅನ್ನು ಕೂಡ ನಿಯೋಜಿಸಲಾಗಿದೆ. ಭಾರತವು ಈ ಪ್ರದೇಶದಲ್ಲಿ ಯಾವುದೇ ವಾಯು ನುಸುಳುವಿಕೆಯನ್ನು ತಡೆಯುವುದಕ್ಕಾಗಿ S four hundred missile system ಅನ್ನ ನಿಯೋಜಿಸಿದೆ. ಇದಷ್ಟೇ ಅಲ್ಲದೆ ಮೀಡಿಯಂ ರೇಂಜ್ನ ಸರ್ಫೇಸ್ ಟು ಏರ್ ಮಿಸೈಲ್ ಹಾಗೂ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮು ಈ ಪ್ರದೇಶದ ಭದ್ರತೆಯನ್ನ ಮತ್ತಷ್ಟು ಬಲಪಡಿಸುತ್ತದೆ. ಭಾರತೀಯ ಸೇನೆಯು ಈ ಕಾರಿಡಾರ್ನ ಭದ್ರತೆಗಾಗಿ ಮಲ್ಟಿ ಲೆವೆಲ್ ಸ್ಟ್ರಾಟಜಿಯನ್ನ ಅಳವಡಿಸಿಕೊಂಡಿದೆ. ಹಾಗೆಯೇ ನಾವು ಆಗಾಗ ತ್ರಿಶಕ್ತಿ ಕಾರ್ಪ್ಸ್ ಟಿ ನೈಂಟಿ ಟ್ಯಾಂಕ್ಗಳೊಂದಿಗೆ ವಾರ್ ಎಕ್ಸಸೈಸ್ ಮತ್ತು ಲೈವ್ ಫೈರ್ ಎಕ್ಸಸೈಸ್ ನಡೆಸುವುದನ್ನ ನೋಡ್ತಾ ಇರ್ತೀವಿ. ಭಾರತೀಯ ಸೇನೆಯು ಸಿಲಿಗುರಿ ಕಾರಿಡಾರ್ ಅನ್ನ ತನ್ನ ಅತ್ಯಂತ ಸ್ಟ್ರಾಂಗ್ ಡಿಫೆನ್ಸ್ ಲೈನ್ ಅಂತ ಬಣ್ಣಿಸಿದೆ. ಇದು ಅಡ್ವಾನ್ಸ್ಡ್ ಮಿಲಿಟರಿ ಪವರ್ನ ಮೂಲಕ ಯಾವುದೇ ಸಂಭಾವ್ಯ ಬೆದರಿಕೆಯನ್ನ ಎದುರಿಸುವುದಕ್ಕಾಗಿಯೂ ಕೂಡ ಸಿದ್ಧವಾಗಿದೆ. ಸೊ ಈಗ ಈ ಪ್ರದೇಶ ಯಾಕಿಷ್ಟೊಂದು ವಿವಾದಾತ್ಮಕವಾಗಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಆಕ್ಚುಯಲ್ ಆಗಿ ಈ ಕಾರಿಡಾರ್ನ ಮಹತ್ವವು ಅರವತ್ತರ ದಶಕದಲ್ಲಿ ನಡೆದ ಯುದ್ಧದಲ್ಲಿ ಬಹಿರಂಗವಾಗಿದೆ. ಆ ಸಮಯದಲ್ಲಿ ಚೀನಾದ ಸೈನ್ಯ ಅರುಣಾಚಲ್ ಪ್ರದೇಶ ಕಡೆಗೆ ಸಾಗ್ತಾ ಇತ್ತು. ಆದಾಗ್ಯೂ ಈ ಕಾರಿಡಾರ್ ಮೇಲೆ ಚೀನಾ ಯಾವುದೇ ದಾಳಿ ಮಾಡಲಿಲ್ಲ. ಆದರೆ ಅದರ ಪ್ರಗತಿಗೆ ಈ ಚೀನಾದ ಉದ್ದೇಶಗಳು ಕೆಟ್ಟದಾಗಿದ್ರೆ ಈ ಪ್ರದೇಶವು ನಮ್ಮ ದೇಶಕ್ಕೆ ಸಾಫ್ಟ್ ಆಗಿ ಟಾರ್ಗೆಟ್ ಆಗ್ಬೋದು ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಎರಡ್ ಸಾವಿರದ ಹದಿನೇಳರಲ್ಲಿಯೂ ಸಹ ಭೂತಾನಿನ ಡೋಕ್ಲಾಮಾ ಪ್ರದೇಶದಲ್ಲಿ ರಸ್ತೆ ನಿರ್ಮಿಸುವ ಉದ್ದೇಶವನ್ನ ಚೀನಾ ವ್ಯಕ್ತಪಡಿಸಿತ್ತು. ಸೊ ಆ ನಂತರ ಭಾರತೀಯ ಸೇನೆಯು ಕೂಡ ಅಲ್ಲಿ ಹಾಜರಿತ್ತು. ಭಾರತೀಯ ಸೇನೆ ಮತ್ತು ಚೀನಾ ಸೇನೆ ನಡುವಿನ ವಿವಾದ ಹೆಚ್ಚಾಗ್ತಾನೆ ಹೋಗ್ತಾ ಇತ್ತು. ಎರಡು ತಿಂಗಳುಗಳ ಕಾಲ ಈ ವಿವಾದ ನಡೆದಿದ್ದು ಅಲ್ಲಿ ಸಾಕಷ್ಟು ಉದ್ವಿಗ್ನತೆಯು ಕೂಡ ಉಂಟಾಗಿದೆ. ಹಾಗೆ ನೋಡೋದಾದ್ರೆ ಆ ಸಮಯದಲ್ಲಿ ಈ ಎರಡು ದೇಶಗಳ ನಡುವೆ ಯುದ್ಧದಂತ ಪರಿಸ್ಥಿತಿ ಉದ್ಭವಿಸುವುದು ಅನ್ನೋದು ತೋರ್ತಾ ಇತ್ತು. ಆದರೆ ನಂತರ ಚೀನಾದ ಸೈನ್ಯ ಅಲ್ಲಿಂದ ಹಿಮ್ಮೆಟ್ಟಬೇಕಾಯಿತು. ಸೊ ಚೀನಾ ಈಗ ಇತ್ತೀಚೆಗೆ ಚಿಕನ್ ನೆಕ್ ಬಳಿ ತನ್ನ ರಸ್ತೆ ಮತ್ತು ರೈಲು ಇನ್ಫ್ರಾಸ್ಟ್ರಕ್ಚರ್ ಅನ್ನ ವೇಗವಾಗಿ ಅಭಿವೃದ್ಧಿಪಡಿಸುವುದಕ್ಕೆ ಪ್ರಾರಂಭಿಸಿದೆ. ಚೀನಾ ಈಗ ತನ್ನ ಸೇನಾ ನೆಲೆಯನ್ನು ಬಲಪಡಿಸಿಕೊಂಡಿದ್ದು, ಅಲ್ಲಿ ಹೊಸ ಏರ್ ಬೇಸ್ ಅನ್ನು ಸಹ ನಿರ್ಮಿಸಿದೆ. ಇತ್ತೀಚೆಗೆ ಸ್ಯಾಟಲೈಟ್ ಪಿಕ್ಚರ್ಸ್ಗಳು ಚೀನಾ ಟಿಬೆಟ್ ಪ್ರದೇಶದಲ್ಲಿ ಹಲವಾರು ಹೊಸ ಮಿಲಿಟರಿ ಬೇಸ್ಗಳನ್ನು ಸ್ಥಾಪಿಸಿದೆ ಅನ್ನೋದನ್ನ ಬಹಿರಂಗಪಡಿಸಿವೆ. ಹಾಗಾಗಿ ಈ ಕಡೆ ಭಾರತವು ಕೂಡ ತನ್ನ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಬಲಪಡಿಸಿದ್ದು, ಹೊಸ ವಾಯುನೆಲೆಗಳು ಮತ್ತು ರಸ್ತೆಗಳನ್ನು ಕೂಡ ಅಭಿವೃದ್ಧಿಪಡಿಸಿದೆ. ಈ ಪ್ರದೇಶದಲ್ಲಿ ಭಾರತೀಯ ಸೇನೆಯ ಶಾಶ್ವತ ವಿಭಾಗವನ್ನು ನಿಯೋಜಿಸಲಾಗಿದ್ದು, ಇದರಲ್ಲಿ ಸುಮಾರು ಮೂವತ್ತು ಸಾವಿರ ಸೈನಿಕರು ಇದ್ದಾರೆ. ಇದಷ್ಟೇ ಅಲ್ಲದೆ ಯಾವುದೇ ಸಂಭಾವ್ಯ ಬೆದರಿಕೆಗಳು ಇರಲಿ, ಅದನ್ನು ಎದುರಿಸುವುದಕ್ಕಾಗಿ ಭಾರತೀಯ ನೌಕಾಪಡೆಯು ಬಂಗಾಲ್ ಕೊಲ್ಲಿಯಲ್ಲಿ ತನ್ನ ಉಪಸ್ಥಿತಿಯನ್ನು ಕೂಡ ಹೆಚ್ಚಿಸಿದೆ. ಆದಾಗ್ಯೂ ಇತ್ತೀಚೆಗೆ ಬಾಂಗ್ಲಾದೇಶದಿಂದ ಭಾರತ ವಿರೋಧಿ ಮಾತುಗಳು ಕೇಳಿಬರ್ತಾ ಇದೆ. ಹಾಗೂ ಈ ಮೊಹಮ್ಮದ್ ಯೂನಿಸ್ ಹೇಳಿದ್ದು ಚೀನಾವನ್ನು ಮೆಚ್ಚಿಸಲು ಅಂತಲೋ ಅಥವಾ ಅವರಿಗೆ ಬೇರೆ ಏನಾದರೂ ಉದ್ದೇಶ ಇದೆಯೋ ಅನ್ನೋದ್ರ ಬಗ್ಗೆ ಅವರಿಗಷ್ಟೇ ಗೊತ್ತು. ಆದರೆ ಇದು ಭಾರತದ ಭದ್ರತಾ ಪರಿಸ್ಥಿತಿಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಸದ್ಯಕ್ಕೆ ಭಾರತೀಯ ಸೇನೆಯು ತನ್ನ ಸಿದ್ಧತೆಗಳನ್ನ ಪೂರ್ಣಗೊಳಿಸಿದ್ರು ಕೂಡ ಚೀನಾ ಈ ಪ್ರದೇಶದ ಮೇಲೆ ಬಹಳ ಸಮಯದಿಂದ ಕಣ್ಣಿಟ್ಟಿದೆ ಅನ್ನೋದನ್ನ ನಾವು ಮರೆಯಬಾರದು. ಬಾಂಗ್ಲಾದೇಶ್ ನೀಡಿದ ಈ ಹೇಳಿಕೆಯ ನಂತರ ಭಾರತ ಪ್ರತೀಕಾರ ಅಂತೂ ತೀರಿಸಿಕೊಂಡಿದೆ. ಆದರೆ ಈ ಇಡೀ ವಿಷಯದಲ್ಲಿ ಈ ಚೀನಾದ ರೋಲ್ನ ಬಗ್ಗೆ ನಮ್ಗೆಲ್ರಿಗೂ ಗೊತ್ತಿದ್ದು, ಭಾರತ ಮತ್ತು ಚೀನಾ ನಡುವಿನ ಗಡಿ ವಿವಾದ ಯಾವಾಗಲೂ ನಡೆಯುತ್ತಲೇ ಇರ್ತದೆ. ಸೊ ಇಂಥದ್ರಲ್ಲೇ ಈ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮೊಹಮ್ಮದ್ ಯೂನಿಸ್ ಚೀನಾಕ್ಕೆ ಹೋಗಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಹಾಗೂ ಇದಕ್ಕೆ ಭಾರತದ ಕೆಲವು ನಾಯಕರು ಕೂಡ ಭಾರತ ಎಚ್ಚರವಾಗಿದೆ ಮತ್ತು ನಮ್ಮ ಸೇನೆ ಸಂಪೂರ್ಣವಾಗಿ ಸಿದ್ಧವಾಗಿದೆ ಅನ್ನೋದನ್ನ ಹೇಳುವುದರ ಮೂಲಕ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಗೆಳೆಯರೇ, ಸದ್ಯಕ್ಕೆ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇನೆ. ನಿಮಗೆ ಈ ವಿಡಿಯೋ ಹೇಗೆ ಅನಿಸಿದೆ ಅನ್ನೋದನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೂ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಹಾಗೂ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಯಾರಿನ್ನೂ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇಂಥ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.